ಆ್ಯಂಡ್ ಎಷ್ಟೊಂದು ಸಲ ಪ್ರಾಪರಾಗಿ ಊಟ ತಿಂಡಿ ಇರಲ್ಲ, ಏನೋ ನಮ್ಮನ್ನು ನಾವು ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಅರ್ನಿಂಗ್ಸ್ ಇರೋದಿಲ್ಲ. ಫಿಸಿಕಲಿ ಫಿಟ್ಟಾಗಿರಬೇಕು, ಎನರ್ಜಿ ಮೇಂಟೈನ್ ಮಾಡಬೇಕು, ಸ್ಟ್ಯಾಮಿನಾ ಇಟ್ಕೊಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು, ಇಲ್ಲಾಂದರೆ ಯೂನಿಯನಲ್ಲೂ ಡಾನ್ಸರ್ಸ್ ಆಗಿ ಇಟ್ಕೊಳ್ಳೋದಿಲ್ಲ. ಒಂದು ಹುಡುಗಿ ಫಿಟ್ಟಾಗಿಲ್ಲ ಅಂತಂದರೆ ಡೆಫಿನೆಟ್ಲಿ ಅವಳನ್ನ ಡಾನ್ಸರಾಗಿ ಇಲ್ಲೇ ಎಲ್ಲೋ ಬ್ಯಾ ಫೋರ್ ಬ್ಯಾಕ್ಗ್ರೌಂಡಲ್ಲಿ ಎಲ್ಲೋ ಯೂಸ್ ಮಾಡ್ಬೋದೇ ಹೊರತು ಫೋರ್ ಗ್ರೌಂಡಲ್ಲಿ ಎಲ್ಲೂ ಹಾಕೋಕ್ಕಾಗೋದಿಲ್ಲ. ನೀವು ನೀವು ಫಿಸಿಕ್ ಮೇಂಟೈನ್ ಮಾಡಬೇಕು ಅಂತಾರೆ, ಅಟ್ the same time ಅವ್ರು ಫಿಸಿಕ್ ಮೇಂಟೈನ್ ಮಾಡೋದಕ್ಕೆ ಅವ್ರು ಮಾಡೋ ಕೆಲಸಕ್ಕೆ ನೀವು ಅಷ್ಟೇ ಕೊಡ್ತಾ ಇದ್ದೀರಾ, ಬರ್ತಾ ಇಲ್ಲ ಯಾರಿಗೂ. ಎಷ್ಟೊಂದು ಜನದ ಲೈಫ್ ಹೆಂಗಾಗಿದೆ ಅಂದರೆ, ಎಷ್ಟೊಂದು ಜನ ಡಾನ್ಸ್ ಡಾನ್ಸರ್ಸ್ಗಳು ನನಗಿಂತ ಟ್ಯಾಲೆಂಟೆಡ್ ಇದ್ದಾರೆ, ನನಗಿಂತ ಚೆನ್ನಾಗಿ ಕೆಲಸ ಮಾಡೋರಿದ್ದಾರೆ, ನನಗಿಂತ ಎಕ್ಸ್ಟ್ರೋವರ್ಟ್ಸ್ ಇದ್ದಾರೆ, ಬಟ್ ಅವ್ರು ಯಾರೂ ಮುಂದಕ್ಕೆ ಬರೋಕ್ಕಾಗ್ತಾ ಇಲ್ಲ. Because so many things are happening background. See, ಇದು ನಾನು ಒಬ್ಳು ಇಲ್ಲಿ ಕುತ್ಕೊಂಡು ವಾಯ್ಸ್ ರೈಸ್ ಮಾಡೋದ್ರಿಂದ ಚೇಂಜ್ ಆಗೋದಂತಲ್ಲ, ಬಟ್ ಯಾರಾದರೂ ಒಬ್ರು ಮಾತಾಡಲೇಬೇಕಲ್ವಾ?
ಬಟ್ ಅಸೋಸಿಯೇಷನ್ನು ಇನ್ಚಾರ್ಜು ಯಾರು ಮಾತಾಡಲ್ವ ಇದ್ರ ಬಗ್ಗೆ?
ಎಲ್ಲರೂ ಕ್ವೆಶನ್ ಮಾಡ್ತಾರೆ ಸರ್, ಯಾರೂ ಮಾಡಲ್ಲ ಅಂತಲ್ಲ. End of the day it's a mutual thing.
result ಕಾಣಿಸಲ್ಲ, Result ಕಾಣಿಸಲ್ಲ.
Result see, ಒಂದು ಹೇಳ್ತಿರೋದೇನಂದರೆ at least bare minimum what we are asking ಅಂದರೆ ಕ್ರೆಡಿಟ್ಸ್ ಅಷ್ಟೇ, ಗೌರವ.
ಹ್ಮ್ ಗೌರವ, ರೆಸ್ಪೆಕ್ಟ್,
ನಾವು ಮಾಡಿರೋ ಕೆಲಸಕ್ಕೆ ನಮಗೆ ಗೌರವ ಕೊಡಿ, ರೆಸ್ಪೆಕ್ಟ್ ಕೊಡಿ, ಕ್ರೆಡಿಟ್ಸ್ ಕೊಡಿ ಅಂತ ಕೇಳ್ತಿರೋದಷ್ಟೇ. It's not like ಇನ್ನು ಎಕ್ಸ್ಟ್ರಾ ಏನಾದರೂ ಕೊಡಿ, ನಾವು ಮಾಡಿದ್ದಕ್ಕಿಂತ ಎಕ್ಸ್ಟ್ರಾ ಯಾರೂ ಕೇಳ್ತಿಲ್ಲ ಇಲ್ಲಿ. ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಸಾಂಗ್ ನೋಡ್ತಿದ್ದೀರಾ ನೀವು, ಸಾಂಗೇ ನೋಡ್ತಿದ್ದೀರಾ, ಸಾಂಗ್ ಕೊರಿಯೋಗ್ರಾಫರ್ ಹೆಸರಿರಲ್ಲ ಅಲ್ಲಿ ಅಂದರೆ it's a very bad thing. ಅದೇನು ಗೊತ್ತಾ, ಮ್ಯೂಸಿಕ್ ಅದೆಲ್ಲ ಎಲ್ಲ ಆದಮೇಲೆ ಲಾಸ್ಟಿಗೆ ಎಲ್ಲೋ ಇರುತ್ತೆ, ಇಲ್ಲಾಂದರೆ ಇರೋದೇ ಇಲ್ಲ. ನೀವು ನೋಡಿ ಸುಮಾರು ಸಾಂಗ್ ಪ್ರಭುದೇವ ಮಾಡಿರೋ ಸಾಂಗ್ ಆಗಿರ್ಬೋದು, ಜಾನ್ ನನ್ನ ಮಾಸ್ಟರ್ಗಳು ಮಾಡಿರೋ ದೊಡ್ಡ ದೊಡ್ಡ ಬಾಲಿವುಡ್ ಗಣೇಶ್ ಆಚಾರ್ಯ ಮಾಡಿರೋ ಸಾಂಗ್, ಅವ್ರುಗಳ ಕ್ರೆಡಿಟ್ಸೇ ಇಲ್ಲ. ಅದು ತುಂಬಾ ಬೇಸರ ಕೊಡೋವಂಥ ವಿಚಾರ ಸರ್. ಅಂದರೆ ಇಂಡಸ್ಟ್ರಿಯಲ್ಲಿ ಟ್ವೆಂಟಿ ಫೋರ್ ಕ್ರಾಫ್ಟ್ ಸೇರಿದ್ರೇ ಇಂಡಸ್ಟ್ರಿ, ಟ್ವೆಂಟಿ ಫೋರ್ ಕ್ರಾಫ್ಟ್ ಕೆಲಸ ಮಾಡಿದ್ರೇ ಒಂದು ಔಟ್ಪುಟ್ ಬರೋಕ್ಕೆ ಸಾಧ್ಯ. ಸೊ ನೀವು ಒಂದು ಲೈಟ್ ಮ್ಯಾನಿಂದ ಹಿಡಿದು ಎಲ್ರಿಗೂ ನೀವು ಕ್ರೆಡಿಟ್ಸ್ ಕೊಡೋಕ್ಕಾಗಲ್ಲ, ಹೌದು ಒಪ್ಕೊತೀನಿ. ಅಟ್ಲೀಸ್ಟ್ ಮೇಜರಾಗಿ ಕೆಲಸ ಮಾಡ್ತಿರೋರಿಗೆ ಯಾಕೆ ಕ್ರೆಡಿಟ್ಸ್ ಕೊಡಲ್ಲ? ಇದು ನನಗೆ ಮೇ ಬಿ ನಾನು ತುಂಬ ಚಿಕ್ಕವಳು ಅನಿಸುತ್ತೆ ಇದ್ರ ಬಗ್ಗೆ ಹೋಗಿ ದೊಡ್ಡದಾಗಿ ಡಿಬೇಟ್ ಮಾಡಿ ನಾನು ಇದು ಮಾಡೋದಕ್ಕೆ, ವಾಯ್ಸ್ ರೈಸ್ ಮಾಡಿ ಮಾತಾಡೋದಕ್ಕೆ.
ವಾಯ್ಸ್ ರೈಸ್ ಮಾಡಿ
ಬಟ್ ನನಗೆ ಭಯ ಇಲ್ಲ. ಇನ್ನು ನಾಳೆ ದಿನ ಬಂದು ನನ್ನ ಯಾರಾದರೂ ಕ್ವೆಶನ್ ಮಾಡಿದ್ರು I can, ಎಸ್, ನಾನು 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 ಏನೋ I speak, ನನ್ನ ನನ್ನ I am not, ನಾನೇನು ಮ್ಯಾನಿಪ್ಯುಲೇಟ್ ಮಾಡಿ ಹೇಳ್ತಿಲ್ಲ.
ಸತ್ಯ ಹೇಳ್ತಾ ಇದ್ದೀನಿ, ನಿಜ ಹೇಳಿದ್ದೀನಿ.
What ever is happening ನಾನು ಅದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇಲ್ಲ ನೀನು ಹಿಂಗೆ ಹೇಳೋದು ತಪ್ಪು, ಮಾಡೋದು ತಪ್ಪು ಅಂದರೆ I am not going to listen you, I am dare enough.
ಇದ್ರ ಬಗ್ಗೆ ಸಂಬಂಧಪಟ್ಟವ್ರು ಮುಂದಿನ ದಿನದಲ್ಲಿ ಯೋಚನೆ ಮಾಡಬೇಕಾಗಿರುವಂಥ ಮಾತನ್ನ ಇವತ್ತು ಮಾತಾಡಿದ್ದಾರೆ Dharshini Delta Nagaraj. ಅಪ್ಪಟ ಅವರಪ್ಪನ ಮಗಳು ಈ ವಿಚಾರದಲ್ಲಿ. ಇದ್ದುದಿದ್ದಂಗೆ ನಮ್ಮ ಚಾನಲ್ನ ಟ್ಯಾಗ್ಲೈನ್
Okay,
ನ್ಯೂಸೋ ನ್ಯೂಸು ಇದ್ದುದಿದ್ದಂಗೆ. ಸೊ ನಮ್ಮ ಟ್ಯಾಗ್ಲೈನ್ಗೆ ನೀವು ಮಾತಾಡಿರೋ ಕಂಟೆಂಟ್ ಏನಿದೆ, ನಿಮ್ಗೆ ಏನು ಅನ್ನಿಸ್ತು, ಏನು ನಡೀತು, ಇದ್ದುದಿದ್ದಂಗೆ ಹೇಳ್ತಾ ಇದ್ದೀರಾ ಅಷ್ಟೆ.
ಓಹ್, ನೋಡಿದವ್ರಿಗೆ ಇದು ಸುಂದರವಾಗಿರೋ ಹುಡುಗಿ, ಡ್ಯಾನ್ಸ್ ಮಾಡೋ ಮುದ್ದಾಗಿರೋ ಹುಡುಗಿ ಅಂತೆಲ್ಲ ಅನ್ಕೋತಿದ್ರೆ, ಎಷ್ಟು ಸ್ಟ್ರಗಲಿಂಗಲ್ಲಿ ಆ ಹೆಣ್ಮಗಳು ಬೆಳೀತಿದ್ದಾಳೆ, ಎಷ್ಟೆಲ್ಲ ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಿದ್ದಾರೆ, ಚಾಲೆಂಜಸ್ಗಳನ್ನ ಮೀರಿ ಬೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಬಹುಶಃ ದರ್ಶಿನಿ ಈ ಮಾತುಕತೆಯಲ್ಲಿ ಜನಕ್ಕೆ ಅರ್ಥ ಆಗಿರುತ್ತೆ ನನ್ನ ಪ್ರಕಾರ.
ಎಸ್, ನನ್ನ ಒಂದು ಇನ್ this interview ನ my only Moto is, ಗೊತ್ತಿಲ್ಲ, ನನ್ನ ಕೆಲಸ ಆಗಿರ್ಬೋದು, ನಾನು ಮಾಡ್ತಿರೋ ಸಾ ನಾನು ಇನ್ನೂ ಬೆಳೀತಿರೋ ದಾರಿನ ಎಷ್ಟು ಜನ ಫಾಲೋ ಮಾಡ್ತಿದ್ದಾರೆ, ಅದರಲ್ಲಿ ಎಷ್ಟು ಜನ ಇನ್ಸ್ಪೈರ್ ಆಗಿದ್ದಾರೆ, ನಾನು ಹೇಳೋ ಮಾತುಗಳು, ನನ್ನ ಸ್ಟ್ರಗಲ್, ಒಂದು ಈ ಪಾಡ್ಕಾಸ್ಟ್ನ ನೋಡಿ ಒಂದು ಸಿಂಗಲ್ ಹೆಣ್ಣು ಮಗಳು ಇನ್ಸ್ಪೈರ್ ಆದ್ರೂ that is more than enough for me.
ಹ್ಮ್
I just want to, especially ಹೆಣ್ಮಕ್ಳು ಇಂಡಸ್ಟ್ರಿಗೆ ಬರೋದಕ್ಕೆ ಹೆದರ್ತಾರೆ, ಅಪ್ಪ ಅಮ್ಮ ಹೆದರ್ತಾರೆ, ಇಲ್ಲಿ ಏನೋ ಆಗ್ಬಿಡುತ್ತೆ, ಇನ್ನೇನೋ ಆಗುತ್ತೆ. See, if you are true to yourself, you are genuine, you are honest to your talent, ನಿಮಗೆ ಬೆಳೆಯೋ ಮನಸ್ಥಿತಿ ಇದೆಯಾ, ಹಾರ್ಡ್ ವರ್ಕ್ ಮಾಡೋ ಕೆಪಾಸಿಟಿ ಇದೆಯಾ, ಡೆಫಿನೆಟ್ಲಿ ದೇವ್ರು ಒಂದಲ್ಲ ಒಂದು ದಾರಿ ತೋರಿಸೇ ತೋರಿಸ್ತಾನೆ. ನನಗೆ ಅಪ್ಪು ಸರ್, ಚಿಕ್ಕಣ್ಣವ್ರ ಮುಖಾಂತರ ತೋರಿಸ್ದಂಗೆ ಎಲ್ರಿಗೂ ಒಂದಲ್ಲ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಧೈರ್ಯವಾಗಿ ಇಂಡಸ್ಟ್ರಿಗೆ ಬನ್ನಿ. ಎಲ್ಲ ಹೆಣ್ಮಕ್ಳಿಗೂ ಹೇಳೋದು, ಧೈರ್ಯವಾಗಿ ಬನ್ನಿ.
ಹಾಂ
ಇಲ್ಲಿ ಸ್ಟ್ರಗಲ್ಲು ಇದೆ, ಫೇಸ್ ಮಾಡೋಕ್ಕೆ ಸುಮಾರಷ್ಟು ಬರುತ್ತೆ, ಎಲ್ಲದಕ್ಕೂ ಮೀರಿ ಹೆಸರು ಮಾಡೋಕ್ಕೆ ಅವಕಾಶನೂ ಇದೆ, ಒಳ್ಳೆ ವ್ಯಕ್ತಿಗಳು ಕೂಡ ಇಂಡಸ್ಟ್ರಿಲಿ ಇದ್ದಾರೆ.
ಹ್ಮ್
ಸೊ ಧೈರ್ಯವಾಗಿ ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ಹೇಳ್ದಂಗೆ ಯಾರಾದರೂ ಒಬ್ಬರು ಇನ್ಸ್ಪೈರ್ ಆಗಿ ನನ್ನನ್ನು ತಗೊಂಡು ಮುಂದಕ್ಕೆ ಹೋದ್ರೂ ಈ ಪಾಡ್ಕಾಸ್ಟ್ಗೆ ಇದು ಮಾಡ್ದಂಗೆ ಜಸ್ಟಿಫೈ ಮಾಡಿ.
ದಯವಿಟ್ಟು ಇದನ್ನ ಮಾಡಬೇಡಿ ಅಂತ ಏನಾದ್ರು ಇದ್ರೆ ಯಾವ್ದಾದ್ರು ಪಾಯಿಂಟ್ ಹೆಣ್ಮಕ್ಳಿಗೆ ಹೇಳ್ತೀರಾ? ಇಂಡಸ್ಟ್ರಿ ಬರೋ ಹೆಣ್ಮಕ್ಳು
ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ. ಸಿ, ಒಂದು ಕನಸು ಇಟ್ಕೊಂಡು ಬಂದಾದಮೇಲೆ sir, there is a so many points low feel ಆಗೋಂಥ ಸಿಚುಯೇಷನ್ಗಳು ಸಾಕಷ್ಟು ಬರುತ್ತೆ. ಅಂದರೆ ನಿಮಗೆ ನಿಮ್ಗೆ ಕಾನ್ಫಿಡೆಂಟ್ ಬೂಸ್ಟ್ ಮಾಡಿ ಎಸ್ ಅನ್ನೋ ಸಿಚುಯೇಷನ್ಗಿಂತ ಜಾಸ್ತಿ ಲೋ ಫೀಲ್ ಆಗೋ ಸಿಚುಯೇಷನ್ಗಳೇ ಎಲ್ಲ ಪ್ರತಿಯೊಂದು ಸ್ಟೆಪ್ಪಲ್ಲೂ ಹಂತ ಹಂತವಾಗಿ ಬರೋದೇ ಅದು ಫಸ್ಟು. ಆ ಎಲ್ಲದನ್ನು ಕ್ರಾಸ್ ಮಾಡೋ ಒಂದು ಜಿಲ್ ಇರಬೇಕು ಒಂದು. ಇನ್ನೊಂದು, you just believe yourself. ನನ್ನ ಬ ನನಗೆ ಆಗುತ್ತೆ, you just blindly believe yourself. ನಾನೇನೋ ಒಂದು ಮಾಡೇ ಮಾಡ್ತೀನಿ, ನಾನು ಮಾಡಿ ನೋ ಶಾರ್ಟ್ಕಟ್ಸ್.
ಶಾರ್ಟ್ಕಟ್ ಯಾವುದು ಹಿಡಿಬೇಡಿ, ಮೇನ್ ರೋಡಲ್ಲಿ ಇರಿ.
ನಾನು ಅದನ್ನು ತುಂಬ ಸ್ಟ್ರೆಸ್ಸಾಗಿ ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ, don't go for any shortcuts. ಅಂದರೆ ಈ ವೇಲ್ ಹೋಗ್ಬಿಟ್ರೆ ಈಸಿಯಾಗಿ ಸಿಕ್ಬಿಡುತ್ತೆ, ಈ ವೇಲ್ ಹೋದ್ರೆ ಈಸಿಯಾಗಿ ಖಂಡಿತ ಸಿಗುತ್ತೆ, ಹಂಗೆ ಕಣ್ ಹಂಗೆ ಹೋಗುತ್ತೆ ಅದು. ಎಷ್ಟು ಈಸಿಯಾಗಿ ಸಿಗುತ್ತೋ ಅಷ್ಟು ಈಸಿಯಾಗಿ ಹೋಗುತ್ತೆ. Patience is very important sir. ನಾನು ಈಗ ಕುತ್ಕೊಂಡು ಇಲ್ಲಿ ನಿಮ್ಮ ಮುಂದೆ ಮಾತಾಡೋದಕ್ಕೆ ತುಂಬ ವರ್ಷದ ಸ್ಟ್ರಗಲ್ ಇದೆ. ಅದು ತುಂಬ ವರ್ಷ ಅಂದ್ಬಿಟ್ರೆ ನಾನು ಏಜ್ ಅವಳು ಇನ್ನೆಷ್ಟು ಏಜ್ ಆಗಿರ್ಬೋದು ಅನ್ಕೊತಾರೆ ಅಂತ I was I am just ಅದನ್ನು ಹೇಳ್ತಿಲ್ಲ. ಬಟ್ ಹುಟ್ಟಿದಾಗಿಂದ ಇದೆ ಸ್ಟ್ರಗಲ್ಲು. ಅಂದರೆ ನಾನು I am the only girl from my family ಇಂಡಸ್ಟ್ರಿಲಿ ಇರೋದು. Nobody is there for me. ಅಂದರೆ ಎಲ್ಲರಿಗೂ
ನೀವು ಎಷ್ಟೊಂದು ಮಾತುಗಳನ್ನು ಕೇಳಿಸ್ಕೊಂಡಿರ್ತೀರಾ, ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದೇ ಇರೋ ಥರ ಬಿಹೇವ್ ಮಾಡಿರ್ತೀರಾ, because ಯಾವತ್ತೋ ಒಂದಿನ ಅವ್ರಿಗೆ ನಿಮ್ಮ ಕೆಲಸದ ಮೂಲಕ ಉತ್ತರ ಕೊಡಬೇಕು ಅಂತ ಫೀಲ್ ಮಾಡಿರ್ತೀರಾ.
ಹೌದು ಹೌದು ಖಂಡಿತ ಖಂಡಿತ.
ಸೊ ಅದೆಲ್ಲವೂ ಬಹುಶಃ ಇವತ್ತು ನಿಮ್ಮ ಮಾತಲ್ಲಿ ಆಚೆಗೆ ಬರ್ತಾ ಇದೆ.
ಹೌದು. ಆಮೇಲೆ ಸುಮಾರು ಜನ ಹೇಳಿದ್ದು
ಫಸ್ಟ್ ಟೈಮ್ ಎವರ್.
ಅನಿಸ್ತಾ ಇದೆ ನನಗೆ.
ಎಸ್ ಎಸ್ ಸುಮಾರು ಜನ ಇನ್ನೊಂದು ಹೇಳಿದ್ದಾರೆ, ಏನಕ್ಕೆ you worked with Prabhudeva, you are work with Jani master, ಮತ್ತೇನಕ್ಕೆ serial ಮಾಡ್ತಾ ಇದೆಯಾ, why you want to do all these things ಅಂತ. ಸಿ, ನಾನು ದೊಡ್ಡವ್ರ ಜೊತೆಲಿ ಕೆಲಸ ಮಾಡ್ಬೋದು, ಮಾಡಿರ್ಬೋದು, ಬಟ್ ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಅವರೇ ಬೆಳೆಸ್ಬೇಕು ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. You have to prove yourself based on your talent and your hard work. You can't rely on any one. ಯಾರ ಮೇಲೂ ನಾವು ರಿಲೇ ಆಗಿ ಡಿಪೆಂಡ್ ಆಗಿ, ನಾನು ಇದುವರೆಗೂ ಹೋಗಿ ನಮ್ಮ ಮಾಸ್ಟರ್ಗೆ ನನಗೊಂದು ಸಾಂಗ್ ಕೊಡಿ ಅಂತ ನಾನು ಕೇಳಿಲ್ಲ.
Never ever ಕೇಳೇ ಇಲ್ಲ.
Never ever never ever. ಅವರು ಅದನ್ನು ಕೇಳಿದ್ದಾರೆ, why you are not asking me anything, I don't want to ask. ನೀವು ನನಗೆ ಕೆಲಸ ಹೇಳ್ಕೊಟ್ಟಿದ್ದೀರಾ
ಕ್ಯಾಲಿಬರ್ ಇದ್ರೆ ಕೊಡ್ತೀರಾ, ನಾನು ಕೆಲಸ ಮಾಡ್ತೀನಿ ಚೆನ್ನಾಗಿ.
ಅಷ್ಟೇ ಅಲ್ಲ, ಕೆಲಸ ಹೇಳ್ಕೊಟ್ಟಿದ್ದೀರಾ.
ಹಾ,
ನನ್ನ ಇವತ್ತು ನಾನು ಇದರಲ್ಲಿ ಅನ್ನ ತಿಂತೀನಿ, that is because only because of you. ಕೆಲಸ ಮಾಡೋ ರೀತಿ ಕಲಿಸ್ಕೊಟ್ಟಿದ್ದೀರಾ, ಟೆಕ್ನಿಕಲಿ you guided me. ನಾನು ಅದನ್ನ ಇಟ್ಕೊಂಡು ಮುಂದಕ್ಕೆ ಹೋಗೋದು ನನ್ನ ಮೇಲಿದೆ, it's my capacity. ಅಲ್ಲೂ ಬಂದು ನೀವೇ ಕೈ ಹಿಡ್ದೆ, ಅದು ಅವ್ರ ಕಷ್ಟ, ಅವ್ರು ಬೆಳೆದಿರೋದು, ಅವ್ರ ಕಷ್ಟದಲ್ಲಿ ನನಗೂ ಪಾಲು ಕೇಳಲ್ಲ ನಾನು. ಸೊ ಅದಕ್ಕೋಸ್ಕರನೇ ಓಕೆ, ನನಗೆ ಸೀರಿಯಲ್ ಬರುತ್ತಾ, I am happy to do the serial. Short movie ಬರುತ್ತಾ, I am happy to. ನನ್ನ ಕ್ಯಾಲಿಬರ್ಗೆ ನನ್ನ ಟ್ಯಾಲೆಂಟ್ಗೆ ಏನು ಬಂದ್ರೂ ನಾನು ಅದನ್ನು ಖುಷಿಯಾಗಿ ಮಾಡ್ತೀನಿ. Bec only because you have to go straight ಅಷ್ಟೇ. ನಾನು ಎಲ್ಲ ಹೆಣ್ಮಕ್ಳಿಗೆ ಅಂತಲ್ಲ, ಎಲ್ಲ ಯಂಗ್ಸ್ಟರ್ಸ್ಗೆ ಹೇಳೋದು, be confident, believe yourself and go straight, no shortcuts, you will definitely achieve.
ಇಡೀ ಮಾತುಗಾರಿಕೆಯನ್ನ ಮಾತುಕತೆಯನ್ನು ನೋಡಿದವ್ರಿಗೆ ಅನ್ಸಿರುತ್ತೆ, ಪ್ರಾರಂಭದಲ್ಲಿ ದರ್ಶಿನಿ ಹೇಳ್ತಿದ್ರು ನಾನು ಎಷ್ಟು ಸಾಧನೆ ಮಾಡಿದ್ದೀನಿ ಗೊತ್ತಿಲ್ಲ, ಇಲ್ಲಿ ಬಂದು ಕೂತಿದ್ದೀನಿ ಅಂತ. ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರೆ ಎಂಡಲ್ಲಿ. ಅಂದ್ರೆ ನಾವು ಬದುಕುವ ರೀತಿ, ಬದುಕುವ ಪರಿ ಇನ್ನೊಬ್ಬರಿಗೆ ಸಣ್ಣದಾಗಿ ಒಂದು ಇನ್ಸ್ಪೈರ್ ಮಾಡೋ ರೀತಿ ಆಗ್ಬಿಟ್ರೆ that's biggest success ಈಗಿನ ಕಾಲದಲ್ಲಿ.
ಹೌದು,
ಆ ನಿಟ್ಟಿನಲ್ಲಿ ನೀವು ಬದುಕ್ತಾ ಇದ್ದೀರಾ, ಇನ್ನೂ ಗಟ್ಟಿಗಿತ್ತಿ ಆಗಿ ಬದುಕಿ.
thank you sir,
ಒಂದಷ್ಟು ಅಫ್ಕೋರ್ಸ್ ಈ ಸ್ಟ್ರಗಲ್ ನಿಮ್ಗೆ ಯಾವಾಗಲೂ ನಾವು ಹಿಂಗೆ ಏಣಿ ಹತ್ತೆ ಮೇಲೆ ಬಂದಿದ್ದೀನಿ, ಹಾಗಾಗಿ ಮೇಲ್ ನಿಂತ್ಕೊಂಡಾಗ ಇನ್ನೂ ಜಾಸ್ತಿ ಚಾಲೆಂಜಸ್ಗಳು ಇದ್ದೇ ಇರುತ್ತೆ. Because ಅದನ್ನು ಸಸ್ಟೈನ್ ಮಾಡಬೇಕಲ್ಲ, ಈಗ ಪ್ರತಿ ಹಂತದಲ್ಲೂ ಸಾಧಿಸ್ಬೇಕು ನೀವು. ಆ ಯಶಸ್ಸು ಒಬ್ಬ ಕನ್ನಡದ ಹೆಣ್ಣು ಮಗಳಿಗೆ ಬರಲಿ ಅಂತ ನಾವು ಯಾವಾಗಲೂ ಹೃದಯ ತುಂಬಿ ಹಾರೈಸ್ತೀವಮ್ಮ.
thank you sir, thank you so much, means a lot.
It was wonderful. ನಿಮ್ಮ ಜೊತೆ ಮಾತಾಡಿದ ಹೆಂಗಿತ್ತು ಅಂದರೆ ಸುಮ್ಮನೆ ಆರಾಮಾಗಿ ಕೂತು ನಿಮ್ಮ ಮನಸ್ಸು ಮೆಚ್ಚಿ ಈ ಥರ ಮಾತಾಡಿದ್ದೆ ನಂಗೆ ಭಾಳ ಖುಷಿ ಅನ್ನಿಸ್ತು.
Yes, ಅಲ್ಲಿ ನಿಮಗೆ ಕ್ವಶನ್ ಕೇಳೋಕೆ ಬಿಟ್ಟಿಲ್ಲ ಅಂತ ನಿಮಗೆ ಬೇಜಾರಿರ್ಬೋದು, ಎಲ್ಲ ನಾನೇ ನಾನು
ಇಲ್ಲ, ನೀವು ಆಗ್ಲೇ ಹೇಳಿದ್ರಲ್ಲ ಎದುರುಗಡೆ ಕೂತಾಗಿ ಕ್ವಶನ್ ಕೇಳ್ಬೋದು ಅಂತ, ನೀವು ಆ ಥರ ಫೀಲ್ ಮಾಡೇ ಎಷ್ಟೊಂದು ಹೇಳಿದ್ದೀರಾ.
that's why I told you, ನನ್ಗೆ ಮಿರರಲ್ಲಿ ಮಾತಾಡಿ ಮಾತಾಡಿ ಆಪೋಸಿಟ್ ಪರ್ಸನ್ ಇರೋದು ಮರ್ಸ್ಬಿಟ್ಟು ನಾನೇ ಕ್ವಶನ್ ಹಾಕ್ಕೊಂಡು ನಾನೇ ಆನ್ಸರ್ ಮಾಡಿ ಎಸ್
ಸಿ, ಇಷ್ಟು ವರ್ಷ ಅವ್ರು ಅನ್ಕೊಂಡಿದ್ದನ್ನ ಇವತ್ತು ಅವರೇ ಇಂಟರ್ವ್ಯೂನಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ದೀರಾ.
ಎಕ್ಸಿಕ್ಯೂಟ್ ಮಾಡಿದ್ದೀನಿ. Yes yes,
first ಒಂದು ದೊಡ್ಡ ಇಂಟರ್ವ್ಯೂ ದರ್ಶಿನಿ ಅವರದ್ದು on media.
very long interview.
Thank you Darshini ಅವರೇ, ನಮಗೆ ಖುಷಿ ಇದೆ ಒಬ್ಬ ಹೆಣ್ಮಗಳು ಕನ್ನಡತಿ ಆನ್ ಸ್ಕ್ರೀನ್ ಬೆಳೀತಿದ್ದಾರೆ, ಆಫ್ ಸ್ಕ್ರೀನಲ್ಲಿ ಅದನ್ನು ಮೀರಿ ಬೆಳೆಯೋ ಪ್ರಯತ್ನ ನಡೀತಾ ಇದೆ.
Thank you sir, thank you so much. Yes,
ಅದಕ್ಕೆ ಅವ್ರಿಗೆ ನಿಧಾನಕ್ಕೆ ಸಕ್ಸಸ್ಸಿನ ಮೆಟ್ಲುಗಳು ಸಿಗ್ತಾ ಇದೆ. ಇನ್ನೂ ಹೆಚ್ಚು ಸಿಗಲಿ, ಸ್ಟಾರ್ ಆಗಬೇಕು ಒಂದಿನ ದರ್ಶಿನಿ ಅಂತ ನಾವು ಫೀಲ್ ಮಾಡ್ತೀವಿ.
thank you sir, thank you so
phone ಮಾಡಿದ್ರು ರಿಸೀವ್ ಮಾಡೋಕ್ಕೆ ಟೈಮ್ ಇರಬಾರ್ದು ದರ್ಶಿನಿ ಹತ್ರ.
Good luck, all the very best.
Thank you sir, thank you so much, thank you.
Hope ಈ ಹರಿಕತೆ ಇಷ್ಟ ಆಗಿದೆ ನಿಮಗೆ.
ತುಂಬ ಇಷ್ಟ ಆಯಿತು, ತುಂಬ ಕಂಫರ್ಟ್ ಇತ್ತು. ನನಗೇನೇನು ಹೇಳಬೇಕು ಅಂದ್ಕೊಂಡಿದ್ನೋ ಎಲ್ಲದನ್ನು ಹೇಳಿದ್ದೀನಿ. ಜಾಸ್ತಿ ಸ್ಟ್ರಗಲ್ ಅಂತ ಮಾತಾಡಲಿಲ್ಲ, because I wanted to put it in a very positive way. ಈ ಇಂಟರ್ವ್ಯೂ ನೋಡೋರಿಗೆ, ಪಾಡ್ಕಾಸ್ಟ್ ನೋಡೋರಿಗೆ ಎಸ್ ಮಾಡ್ಬೋದಲ್ಲ ನಾವು ಅನ್ನೋ ಥರ ಅನ್ಬೇಕು. ಜಾಸ್ತಿ ಸ್ಟ್ರಗಲ್ಸ್ನ ಹೇಳ್ಕೊಂಡು ಹಿಂಗಾಯಿತು ಹಂಗಾಯ್ತು ಅದಾಯಿತು ಅಂತ ಯಾರಿಗೂ ಸ್ಯಾರೋ ಫೀಲ್ ಮಾಡಿಸ್ಬಾರ್ದು ಅನ್ನೋ ಆ ಥರ ಅಂದ್ಕೊಂಡು ಮಾತಾಡಿದೆ. ಬಟ್ ಗೊತ್ತಿಲ್ಲ, ಬ ಎಸ್ ನಾನು ತುಂಬ ಎಂಜಾಯ್ ಈ ಹರಿಕತೆಯಲ್ಲಿ ದೊಡ್ಡ ಹರಿಕತೆ ಮಾಡಿದ್ದೀನಿ ನಾನು. ಸೊ ಯಾ ಯಾ
ಕೊನೆಯ ಪ್ರಶ್ನೆ, ಅಪ್ಪಂಗೆ ಏನು ಹೇಳಬೇಕು? ಒಂದು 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 ಎಲ್ಲೋ ಕೂತು ಯಾರೋ ಕೇಳ್ತಿದ್ದಾರೆ ಅಂತ ನಿಮ್ಗೆ ಯಾವಾಗಲೂ ಫೀಲ್ ಆದರೆ, ಅಪ್ಪನ ಫೋಟೋ ನೋಡಿದಾಗ ಅನಿಸ್ತಿರುತ್ತಲ್ಲ, ವಾಂಟ್ ಟು ಟೆಲ್ ಸಮಥಿಂಗ್ ಅಪ್ಪಂಗೆ, ಮೇಲಿರುವ ಅಪ್ಪನಿಗೆ?
ನಾನು ತುಂಬ ಸ್ಟ್ರಾಂಗಾಗಿ ಫಿಕ್ಸ್ ಮಾಡ್ಕೊಂಬಂದಿದ್ದೆ ಅಳಬಾರ್ದು ಅಂತ. ಏನು ಹೇಳಬೇಕು ಅಂತ ತೋರಿಸ್ತಿಲ್ಲ ಸರ್, ಇರಬೇಕಾಗಿತ್ತು ಅವ್ರು ನನ್ನ ಜೊತೆ. ಮೇ ಬಿ ತುಂಬ ಖುಷಿ ಪಟ್ಟಿರೋರು ಅನಿಸುತ್ತೆ. ನಾನು ಏನೂ ಮಾಡ್ದಲೇ ನನ್ನ ಮಗಳು ತುಂಬ ಪುಟ್ಟ ಹುಡುಗಿ ಇದ್ದಾಗಲಿಂದನೂ ನನ್ನ ಮಗಳು ಗ್ರೇಟ್, ನನ್ನ ಮಗಳು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಓಡಾಡಿದ ವ್ಯಕ್ತಿ. ಒಂದು ಅವ್ರು ನನ್ನ ಜೊತೇಲಿ ಇಲ್ಲ ಅನ್ನೋದು, ಇನ್ನೊಂದು ಅವ್ರು ಇದ್ದಿದ್ರೆ ಅವ್ರ ಕಡೆಯಿಂದ ಸಾಕಷ್ಟು ಸಾಧನೆಗಳಾಗಿರೋದು. He's such a talented person actually. ತುಂಬ ಮಿಸ್ ಮಾಡ್ತೀನಿ. I can only say papa I missing you, but ಅವರಿದ್ದಾರೆ, ಅವ್ರು ನನ್ನ ಜೊತೇಲಿದ್ದಾರೆ. ದರ್ಶಿನಿ ಡೆಲ್ಟಾ ನಾಗರಾಜಲ್ಲಿ ಡೆಲ್ಟಾ ನಾಗರಾಜ್ ಅಂತ ಸ್ಕ್ರೀನ್ ಮೇಲೆ ಬರಲಿಲ್ಲ ಅಂದರೆ ಜಗಳ ಮಾಡಿ ಹಾಕ್ಸಿದ್ದೀನಿ ನಾನು ಚೂಮಂತರ್ ಟೈಟಲ್ ಕಾರ್ಡಲ್ಲಿ. ನನ್ನ ನಾನು ಏನೇ ಮಾಡಿದ್ರು ಅವರಿಗೋಸ್ಕರ. It's the is in ನನ್ನ ಪಾರ್ಟ್. ಅವರು ಏನೋ ಗೊತ್ತಿಲ್ಲ, ನಂಗೆ ವರ್ಡ್ಸ್ ಬರ್ತಾಯಿಲ್ಲ ಏನು ಹೇಳಬೇಕು ಅಂತ, ಬಟ್ ನಾನು ಮಿಸ್ ಮಾಡ್ತಿದ್ದೀನಿ. ಈ ಟೈಮಲ್ಲಿ ಇದ್ದಿದ್ರೆ mostly is the most happiest person ಅನಿಸುತ್ತೆ. ನನ್ನ ತಾಯಿಗಿಂತ ಜಾಸ್ತಿ, ನನ್ನ ತಂಗಿಗಿಂತ ಜಾಸ್ತಿ ಪ್ರೌಡ್ ಫೀಲ್ ಆಗ್ತಿದ್ದಿದ್ದ ವ್ಯಕ್ತಿ. ಒಂದಷ್ಟು ಜನ ಹೇಳ್ಕೊಂಬಂದಿರೋರು. So I miss him, I miss ನಮ್ಮ ಪಪ್ಪನ ಮಿಸ್ ಮಾಡ್ತೀನಿ ಆ್ಯಂಡ್ ಜಾಸ್ತಿ ಅಪ್ಪು ಸರ್ನ ಮಿಸ್ ಮಾಡ್ತೀನಿ. ನೀವು ಹೇಳಿದ್ರಿ ಟುಡೇ ನಾನು ಕೊರಿಯೋಗ್ರಾಫರ್ ಆಗಿದ್ದೀನಿ ನೋಡಿ ಅಂತ ಹೇಳ್ಕೊಳಕ್ಕೆ ಅವರಿಲ್ಲ, ಇದು ಅವ್ರ ಕನಸು. ನಾನು ಏನೋ ಆಗ್ತೀನಿ ಅಂತ ಬಂದವಳು, ಬಟ್ ಕೊರಿಯೋಗ್ರಾಫರ್ ಅನ್ನೋದು ಅಪ್ಪು ಸರ್ ಕನಸು. ಈ ನನಗೆ ಹೇಳ್ಕೊಳಕ್ಕೆ ಇಬ್ಬರೂ ಇಲ್ಲ, that is the very sad part. Appu sir ನಾನು ಕೊರಿಯೋಗ್ರಾಫರ್ ಆದೆ, ನಾನು ನಾಮಿನೇಟ್ ಆದೆ ಅಂದಿದ್ರೆ ಮೋಸ್ಟ್ಲಿ ತುಂಬ ಖುಷಿ ಪಡೋರು ಅವರು.
ಪರವಾಗಿಲ್ಲ, ಅವ್ರ ಆಶೀರ್ವಾದನೇ sir. Whatever is happening in my life, ಎಲ್ಲ ಒಳ್ಳೆ ವಿಚಾರಗಳೇನು ನಡೀತಿದೆ, ಏನೇ ಸ್ಟ್ರಗಲ್ ಇದ್ರೂ ಅವ್ರ ಆಶೀರ್ವಾದ. ನಂಗೆ ಇವಾಗ ಭಯ ಆಗಲ್ಲ, ಮುಂಚೆ ಭಯ ಆಗೋದು, ಈಗಷ್ಟು ಭಯ ಅನಿಸಲ್ಲ. ಅವರೆಲ್ಲ ಇದ್ದಾರೆ ನನ್ನ ಜೊತೆ, ಅವ್ರ ಆಶೀರ್ವಾದ ನನ್ನ ಮೇಲಿದೆ. So I miss them both. ನನ್ನ ತಂದೆನೂ ಮಿಸ್ ಮಾಡ್ತೀನಿ, ಅಪ್ಪು ಸರ್ನ ತುಂಬ ಮಿಸ್ ಮಾಡ್ತೀನಿ, ಅವ್ರು ಇರಬೇಕಾಗಿ.